ಫ್ರೆಂಡ್ಸ್, ನಿಮಗೆಲ್ಲರಿಗೂ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಸ್ವಾಗತ. ಇವತ್ತಿನ ದಿನ ನಾವು ತರಗತಿ ಏಳು ಕನ್ನಡ ಪಾಠ ಐದು ಕೊಳಲ ಜೋಗಿ ಈ ಪಾಠಕ್ಕೆ ಸಂಬಂಧಿಸಿದ ಪ್ರಶ್ನೆ ಉತ್ತರಗಳನ್ನು ಮತ್ತು ಭಾಷಾ ಅಭ್ಯಾಸವನ್ನು ನೋಡ್ತಾ ಸಾಗೋಣ ಬನ್ನಿ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದು, ಇಲಿಗಳು ಹಾಸಿಗೆಯನ್ನು ಯಾವ ರೀತಿ ಹಾಳು ಮಾಡಿದವು? ಇಲಿಗಳು ಹಾಸಿಗೆಯ ಬಟ್ಟೆಯನ್ನು ಕಡಿದು ಅದರೊಳಗಿನ ಹತ್ತಿಯನ್ನು ಕೋಣೆಯಲ್ಲಿ ಚದುರಿ ಹಾಳು ಮಾಡಿದವು. ಎರಡು, ದೇವಸ್ಥಾನದ ಉತ್ಸವಕ್ಕೆ ಹೊರಟವರಿಗೆ ಇಲಿಗಳು ಯಾವ ರೀತಿ ತೊಂದರೆ ಮಾಡಿದವು? ದೇವಸ್ಥಾನದ ಉತ್ಸವಕ್ಕೆ ಹೊರಟವರಿಗೆ ಇಲಿಗಳು ಅವರ ಬಟ್ಟೆಗಳನ್ನು ಕತ್ತರಿಸಿ ಚೂರು ಚೂರಾಗಿ ಮಾಡಿ ತೊಂದರೆ ಕೊಟ್ಟವು. ಮೂರು, ಇಲಿಗಳ ಕಾಟ ತಪ್ಪಿಸಲು ಒಪ್ಪಿಕೊಂಡವರು ಯಾರು? ಇಲಿಗಳ ಕಾಟ ತಪ್ಪಿಸಲು ಒಬ್ಬ ಜೋಗಿ ಒಪ್ಪಿಕೊಂಡನು. ನಾಲ್ಕು, ಜೋಗಿಯ ಕೊಳಲ ರಾಗಕ್ಕೆ ಇಲಿಗಳು ಹೇಗೆ ಸಾಲುಗಟ್ಟಿ ಬಂದವು? ಜೋಗಿಯ ಕೊಳಲ ರಾಗಕ್ಕೆ ಇಲಿಗಳು ಬಂದು ಎರಡು, ಹತ್ತು, ಇಪ್ಪತ್ತು, ಐವತ್ತು, ನೂರು, ಸಾವಿರ, ಲಕ್ಷ ಲಕ್ಷ ಸಾಲುಗಟ್ಟೆ ಬಂದವು. ಐದು, ಇಲಿಗಳ ಕಾಟ ತಪ್ಪಿಸಿದ ಜೋಗಿಯು ಊರಗೌಡನ ಬಳಿ ಏನೆಂದು ಕೇಳಿದನು? ಇಲಿಗಳ ಕಾಟ ತಪ್ಪಿಸಿದ ಜೋಗಿಯು ಊರಗೌಡರ ಬಳಿ ಬಂದು, ಒಡೆಯ, ನನ್ನ ಕೆಲಸ ತೀರಿತು, ನನ್ನ ಇನಾಮು ಕೊಡಿ ಎಂದು ಕೇಳಿದನು. ಆರು, ಕೊಳಲಜೋಗಿ ಕತೆಯ ನೀತಿ ಏನು? ಕೊಳಲಜೋಗಿ ಕತೆಯ ನೀತಿ ಏನೆಂದರೆ ಕೊಟ್ಟ ಮಾತನ್ನು ತಪ್ಪಬಾರದು. ಏಳು, ಪಂಜೆ ಮಂಗೇಶರಾಯರ ಕಾವ್ಯನಾಮ ಯಾವುದು? ಪಂಜೆ ಮಂಗೇಶರಾಯರ ಕಾವ್ಯನಾಮ ಕವಿ ಶಿಷ್ಯ. ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ.
ಮುಂಜಾನೆ ಒಂದು ಹೊಳ ಆಡಿಸಿದೆ, ಮತ್ತು ಈಗ ಒಂದು ಹೊಳ ಆಡ್ಸೈತಿ.
ಒಂದು, ಅಡುಗೆ ಮನೆಯಲ್ಲಿ ಇಲಿಗಳಿಂದ ಯಾವ ತೊಂದರೆಗಳಾಗುತ್ತಿದ್ದವು? ಅಡುಗೆ ಮನೆಯಲ್ಲಿದ್ದ ತುಪ್ಪ, ಬೆಣ್ಣೆ, ಮೊಸರನ್ನು ಇಲಿಗಳು ಸಾಲಾಗಿ ಬಂದು ತಿನ್ನುತ್ತಿದ್ದವು. ಸಣ್ಣ ಮಕ್ಕಳು ಊಟಕ್ಕೆ ಕುಳಿತರೆ ಒಂದು ತುತ್ತನ್ನು ಬಾಯಿಗೆ ಎತ್ತಿ ಇನ್ನೊಂದು ತುತ್ತಿಗೆ ಕೈ ಹಾಕುವ ಅಷ್ಟರಲ್ಲಿ ಬಟ್ಟಲುಗಳನ್ನು ಬರಿದು ಮಾಡುತ್ತಿದ್ದವು. ಪಲ್ಯ ಬಡಿಸಲಿಕ್ಕೆ ಬಂದ ಅಡುಗೆಯವನ ಅನ್ನದ ಪಾತ್ರೆಯನ್ನು ತರುವಷ್ಟರಲ್ಲಿ ಅನ್ನದ ಪಾತ್ರೆಗೆ ಇಲಿಗಳು ಮುತ್ತಿಕೊಂಡು ಅರೆವಾಸಿ ಪಾತ್ರೆಯನ್ನು ಖಾಲಿ ಮಾಡುತ್ತಿದ್ದವು. ಇಲಿಗಳಿಂದ ಹಾಳಾದ ಮನೆಯ ಮಾಡು, ಕಿಟಕಿ ಬಾಗಿಲುಗಳು ಹೇಗೆ ಕಾಣುತ್ತಿದ್ದವು? ಇಲಿಗಳು ಮನೆಯ ಮಾಡುಗಳನ್ನು ಕತ್ತರಿಸುತ್ತಿದ್ದರಿಂದ ಮಾಡುಗಳು ಈಗಲೇ ತಲೆಯ ಮೇಲೆ ಕಳಚಿ ಬೀಳುತ್ತವೆಯೋ ಎಂಬಂತೆ ಜೋಲುತ್ತಿತ್ತು. ಕಿಟಕಿ ಬಾಗಿಲುಗಳ ಕದಗಳನ್ನು ಕೊರೆದು ಬಿಟ್ಟಿದ್ದರಿಂದ ಹಲಗೆಗಳು ಬಲೆಗಳಂತೆ ಕಾಣುತ್ತಿದ್ದವು.
ಮೂರು. ಜನರು ಇಲಿಗಳನ್ನು ಹಿಡಿಯಲು ಯಾವ ಯಾವ ಪ್ರಯತ್ನಗಳನ್ನು ಮಾಡಿದರು? ಜನರು ಇಲಿಗಳನ್ನು ಹಿಡಿಯಲು ಬೋನುಗಳನ್ನು ತರಿಸಿದರು. ಆದರೆ ಬಿಲ್ಲಿನ ಸರಿಗೆಗಳನ್ನು ಬೋನುಗಳೊಳಗೆಯೇ ಕಡಿದು ಬಿಟ್ಟವು. ಬೆಕ್ಕು ನಾಯಿಗಳನ್ನು ಜನರು ಸಾಕಿದರು. ಆದರೆ ಇಲಿಗಳು ಬೆಕ್ಕು ನಾಯಿಗಳಿಗೆ ಸಿಗದೆ ತಪ್ಪಿಸಿಕೊಳ್ಳುತ್ತಿದ್ದವು. ಈ ರೀತಿ ಎಲ್ಲರೂ ಕಷ್ಟಪಟ್ಟರು. ನಾಲ್ಕು. ಇಲಿಗಳ ಕಾಟ ತಪ್ಪಿಸಲು ಊರಗೌಡನು ಯಾವ ತೀರ್ಮಾನಕ್ಕೆ ಕೈಗೊಂಡನು? ಇಲಿಗಳ ಕಾಟ ತಪ್ಪಿಸುವವರಿಗೆ ಇನ್ನೂರು ರೂಪಾಯಿ ಚಿನ್ನದ ಕಡಗವನ್ನು ಕೊಡುವ ತೀರ್ಮಾನ ಕೈಗೊಂಡನು. ಐದು. ಜೋಗಿಯು ಯಾವ ರೀತಿಯ ಜೀವನ ನಡೆಸುತ್ತಿದ್ದನು? ಜೋಗಿಯು ಒಂದೇ ಊರಿನಲ್ಲಿ ಇರುವವನಲ್ಲ. ಹಗಲಲ್ಲೇ ತಿರುಪೆ ಎತ್ತುವನು. ಒಂದು ಮರದ ನೆರಳಲ್ಲಿ ಅನ್ನ ಬೇಯಿಸಿ ಊಟ ಮಾಡುವನು. ರಾತ್ರಿಯಾದೊಡನೆ ಮರದ ಅಡಿಗೆ ಮರದ ಅಡಿಯಲ್ಲಿಯೇ ಬಿದ್ದುಕೊಳ್ಳುವನು. ಬೆಳಕು ಹರಿದ ಕೂಡಲೇ ಹೊರಟು ಇನ್ನೊಂದು ಊರಿಗೆ ಹೋಗುವನು. ಈ ರೀತಿಯ ಜೀವನವನ್ನು ನಡೆಸುತ್ತಿದ್ದನು. ಆರು. ಜೋಗಿಯ ಉಡುಗೆ ತೊಡುಗೆಗಳು ಹೇಗಿದ್ದವು? ಜೋಗಿಯ ಮೈಮೇಲೆ ಬಟ್ಟೆ ಇರಲಿಲ್ಲ, ಉಡಲಿಕ್ಕೆ ಅರಿವೆ ಇರಲಿಲ್ಲ. ಒಂದು ಹುಲಿಯ ತೊಗಲನ್ನು ಸೊಂಟಕ್ಕೆ ಸುತ್ತಿಕೊಳ್ಳುತ್ತಿದ್ದನು. ಇನ್ನೊಂದನ್ನು ಹೆಗಲಿನಲ್ಲಿ ಹೊಯ್ದುಕೊಳ್ಳುತ್ತಿದ್ದನು. ರಾತ್ರಿಯಲ್ಲಿ ಅದನ್ನೇ ಹಾಸಿಕೊಳ್ಳುತ್ತಿದ್ದನು. ಜೋಗಿಯ ಉಡುಗೆ ತೊಡುಗೆಗಳು ಈ ರೀತಿಯಾಗಿ ಇತ್ತು. ಏಳು. ಜೋಗಿಯ ಕೊಳಲ ರಾಗಕ್ಕೆ ಇಲಿಗಳು ಯಾವ ಯಾವ ಸ್ಥಳಗಳಿಂದ ಹೊರಬಂದವು? ಜೋಗಿಯ ಕೊಳಲ ರಾಗಕ್ಕೆ ಇಲಿಗಳು ನೆರೆಮನೆಯ ಇಲಿಗಳು, ಮನೆ ಮಾಡುಗಳಲ್ಲಿ, ಗೋಡೆ ಸಂದುಗಳಲ್ಲಿ, ಜಗುಲಿಯ ಬಿಲಗಳಲ್ಲಿನ, ಕತ್ತಲಿನ ಕೋಣೆಯಲ್ಲಿನ, ಹಳೆಯ ಮರದ ಪೊಟರೆಗಳಲ್ಲಿದ್ದ ಇಲಿಗಳು ಒಂದು ಒಂದಾಗಿ ಸಾಲಾಗಿ ಬಂದು ನಿಂತವು. ಎಂಟು. ಊರಗೌಡನು ಜೋಗಿಗೆ ಇನಾಮು ಕೊಡದೆ ಏನೆಂದು ತಿರಸ್ಕರಿಸಿದನು? ಜೋಗಿಯ ವೇಷವನ್ನು ನೋಡಿ ಗೌಡನಿಗೆ ಇನಾಮು ಕೊಡುವ ಮನಸ್ಸಾಗಲಿಲ್ಲ. ಎಲ್ಲೋ ತಿರುಕ ಜೋಗಿ, ಬಟ್ಟೆ ಬರೆಯಿಲ್ಲದವನಿಗೆ ಎರಡು ನೂರು ರೂಪಾಯಿ ಬೆಲೆಯ ಕಡಗ ಕೊಟ್ಟರೆ ಯಾರಾದರೂ ಅದನ್ನು ಕದ್ದು ಬಿಟ್ಟಾರು. ನಿನ ನಿನಗೆ ಯಾಕೆ ಅದರ ಗಲಾಟೆ? ನಿನಗೆ ಹೊಟ್ಟೆ ತುಂಬ ಒಂದು ಊಟ ಸಿಕ್ಕಿದರೆ ಸಾಲದೆ? ಹೋಗು ಸುಮ್ಮನೆ, ಕಡಗದ ಆಸೆ ಮಾಡಬೇಡ. ನಮ್ಮ ಬಚ್ಚಲ ಮನೆಯಲ್ಲಿ ಕುಳಿತುಕೋ. ಮನೆಯವರ ಊಟ ಆದೊಡನೆ ನಿನಗೂ ಒಂದು ಹಿಡಿ ಅನ್ನವನ್ನು ಇಕ್ಕಬಹುದು ಎಂದು ತಿರಸ್ಕರಿಸಿದನು. ಒಂಬತ್ತು. ಜೋಗಿಯು ಊರ ಜನರಿಂದ ಇನಾಮು ಪಡೆಯದೆ ಏನೆಂದು ಹೇಳಿದನು? ಜೋಗಿಯು ಊರ ಜನರಿಂದ ಇನಾಮು ಪಡೆಯದೆ ತಿರುಕನಾದ ನನಗೆ ಈ ಹಣವೇನೂ ಬೇಕಾಗಿಲ್ಲ. ಇದರಿಂದ ನಿಮ್ಮ ಊರ ಹೊರಗಿನ ಹಾಳು ಗುಡಿಯನ್ನು ಸರಿ ಮಾಡಿಸಿಕೊಡುತ್ತೇನೆ ಎಂದು ನನಗೆ ಮಾತು ಕೊಟ್ಟ ಮೋಸ ಮಾಡಿದ್ದರಿಂದ ನೀವು ಈ ರೀತಿಯ ಕಷ್ಟದಲ್ಲಿ ಬೀಳಬೇಕಾಯಿತು. ಇನ್ನಾದರೂ ಆಡಿ ತಪ್ಪಬೇಡಿ ಎಂದು ಹೇಳಿದನು. ಹತ್ತು. ಇಲಿಯೂರಿಗೂ ಕೊಳಲೂರು ಎಂಬ ಹೆಸರು ಹೇಗೆ ಬಂತು? ಇಲಿ ಇಲಿಯೂರಿನಲ್ಲಿ ಇಲಿಗಳ ಸಂಖ್ಯೆ ನಿಯಂತ್ರಿಸಲು ಗೌಡರು ಮತ್ತು ಊರ ಮಂದಿ ಸೇರಿ ಒಬ್ಬ ಜೋಗಿಯನ್ನು ಕರೆಸಿದರು. ಆ ಜೋಗಿ ಕೊಳಲನ್ನು ಊದುತ್ತಾ ನೀರಿನ ಕಡೆಗೆ ಹೋದಂತೆ ಇಲಿಗಳು ಜೋಗಿಯನ್ನು ಅನುಸರಿಸಿ ನೀರಿಗೆ ಬಿದ್ದು ಪ್ರಾಣ ಕಳೆದುಕೊಂಡವು. ಹೀಗೆ ಇಲಿಯೂರಿನ ಇಲಿಗಳ ಸಮಸ್ಯೆ ಜೋಗಿಯ ಕೊಳಲಿನಿಂದ ದೂರಾದ ಕಾರಣ ಕೊಳಲೂರು ಎಂಬ ಹೆಸರು ಬಂದಿತು. ಹನ್ನೊಂದು. ಜೋಗಿಯ ಯಾವ ಗುಣ ಇಷ್ಟವಾಯಿತು? ಏಕೆ? ಜೋಗಿಯ ಸಹಾಯ ಮಾಡುವ ಗುಣ ಇಷ್ಟವಾಯಿತು. ಏಕೆಂದರೆ ತನಗಾಗಿ ಯಾವ ಪ್ರತಿಫಲಾಪೇಕ್ಷೆಯನ್ನು ಬಯಸದೆ ಇಲಿಯೂರಿನ ಇಲಿಗಳ ಸಮಸ್ಯೆ ನಿವಾರಿಸಿದನು. ಕೊಟ್ಟ ಮಾತಿನಂತೆ ಇನಾಮು ಜೋಗಿಗೆ ಕೊಡದೇ ಇದ್ದಾಗ ಊರಿನವರಿಗೆಲ್ಲ ತಮ್ಮ ತಪ್ಪಿನ ಅರಿವು ಉಂಟಾಗುವಂತೆ ಮಾಡಿ ಕೊಟ್ಟ ಮಾತಿಗೆ ತಪ್ಪಬಾರದು ಎಂಬ ನೀತಿ ಅವರಲ್ಲಿ ಬೆಳೆಸಿದ ಜೋಗಿಯ ಗುಣ ಇಷ್ಟವಾಯಿತು. ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಇಲಿಯೂರಿನಲ್ಲಿ ಇಲಿಗಳ ಕಾಟ ಯಾವ ಯಾವ ರೀತಿ ಇತ್ತು? ಇಲಿ ಊರಿನಲ್ಲಿ ಜನರ ಅಡುಗೆ ಮನೆಗಳಲ್ಲಿ ತುಪ್ಪ, ಬೆಣ್ಣೆ, ಮೊಸರು ನೆಲವುಗಳಲ್ಲಿಟ್ಟರೂ ಇಲಿಗಳು ಸಾಲು ಸಾಲಾಗಿ ಇಳಿದು ಬಂದು ಅದನ್ನು ತಿಂದು ಬಿಡುವವು. ಸಣ್ಣ ಮಕ್ಕಳು ಊಟಕ್ಕೆ ಕುಳಿತರೆ ಒಂದು ತುತ್ತನ್ನು ಬಾಯಿಗೆ ಇನ್ನೊಂದು ತುತ್ತಿಗೆ ಕೈ ಹಾಕುವ ಅಷ್ಟರಲ್ಲಿ ಬಟ್ಟಲು ಬರಿದಾಗುತ್ತಿತ್ತು. ಪಲ್ಯ ಬಡಿಸಲಿಕ್ಕೆ ಬಂದ ಅಡುಗೆಯವನು ಅನ್ನದ ಪಾತ್ರೆಯನ್ನು ತರುವಷ್ಟರಲ್ಲಿ ಅನ್ನದ ಪಾತ್ರೆಯನ್ನು ಖಾಲಿ ಮಾಡುತ್ತಿದ್ದವು. ನೆರೆಹೊರೆಯವರ ಮನೆಯ ಹಾಸಿಗೆಯ ಬಟ್ಟೆಯನ್ನು ಕಡಿದು ಅದರೊಳಗಿನ ಹತ್ತಿಯನ್ನು ಕೋಣೆಯಲ್ಲಿ ಚದುರುತ್ತಿದ್ದವು. ಇನ್ನೊಂದು ಮನೆಯವರು ದೇವಸ್ಥಾನದ ಉತ್ಸವಕ್ಕೆ ಹೋಗಲು ನಿಶ್ಚಯಿಸಿದರು. ಅಷ್ಟರಲ್ಲಿ ಇಲಿಗಳು ಉಳಿದ ಬಟ್ಟೆಯನ್ನು ಕತ್ತರಿಸಿ ಚೂರು ಚೂರಾಗಿ ಮಾಡಿದವು. ರಾತ್ರಿಯಲ್ಲಿ ಮಲಗಿದವರ ಕೈಕಾಲುಗಳ ಚರ್ಮವನ್ನು ಕೂಡ ಇಲಿಗಳು ಹರಿತವಾದ ಹಲ್ಲುಗಳಿಂದ ಕತ್ತರಿಸಿ ಬಿಡುತ್ತಿದ್ದವು. ಇಲಿಗಳು ಮಾಡುವ ಮಾಡಗಳ ಕತ್ತರಿಸ್ ಇಲಿಗಳು ಮಾಡಗಳ ಕತ್ತರಿಸುತ್ತಿದ್ದರಿಂದ ಮಾಡುಗಳು ಈಗಲೇ ತಲೆಯ ಮೇಲೆ ಕಳಚಿ ಬೀಳುತ್ತವೆಯೋ ಎಂಬಂತೆ ಜೋಲುತ್ತಿದ್ದವು. ಕಿಟಕಿ ಬಾಗಿಲುಗಳ ಕದಗಳನ್ನು ಕೊರೆದು ಬಿಟ್ಟಿದ್ದರಿಂದ ಹಲಿಗೆಗಳು ಬಲೆಗಳಂತೆ ಕಾಣುತ್ತಿದ್ದವು. ಈ ರೀತಿಯ ತೊಂದರೆಗಳನ್ನು ಇಲಿಗಳು ಕೊಡುತ್ತಿದ್ದವು. ಎರಡು. ಜೋಗಿಯ ಇಲಿಗಳನ್ನು ಯಾವ ರೀತಿ ನಾಶ ಮಾಡಿದನು? ಜೋಗಿಯು ಕೊಳಲನ್ನು ನುಡಿಸಲು ಪ್ರಾರಂಭಿಸಿದಾಗ ಒಂದು, ಎರಡು, ಹತ್ತು, ಇಪ್ಪತ್ತು, ಐವತ್ತು, ನೂರು, ಲಕ್ಷ ಹೀಗೆ ಸಾಲುಗಟ್ಟಲೆ ಬಂದು ಸೇರಿದವು. ಆಮೇಲೆ ಅವನು ಗೌಡನ ಅಂಗಳದಿಂದ ಬೀದಿಗೆ ಇಳಿದನು. ಮನೆ ಮಾಡುಗಳಲ್ಲಿ, ಗೋಡೆ ಸಂದುಗಳಲ್ಲಿ, ಜಗಲಿಯ ಪೊಟ್ಟರೆಗಳಲ್ಲಿ ಇರುವ ಒಂದೇ ಒಂದು ಇಲಿಯಾದರೂ ಹಿಂದೆ ನಿಲ್ಲಲಿಲ್ಲ. ಜೋಗಿಯನ್ನು ಹಿಂಬಾಲಿಸುತ್ತಾ ಹೋದವು. ಕೊಳಲನ್ನು ಬಾರಿಸುತ್ತಾ ಅವನು ಹಳ್ಳದಲ್ಲಿ ಇಳಿದನು. ಕೊಳಲಿ ಕೊಳಲಿನ ಸ್ವರದಿಂದ ಮಂಕಾದ ಇಲಿಗಳು ನೀರಿಗಿಳಿದವು. ಧಾರಾಳವಾಗಿ ತಿಂದು ಹೊಟ್ಟೆ ಬೆಳೆದ ಇಲಿಗಳ ಈಜ ಇಲಿಗಳಿಗೆ ಈಜಲಿಕ್ಕೆ ಗೊತ್ತಿಲ್ಲದೆ ಮುಳುಗಿ ಸತ್ತವು. ಈ ರೀತಿ ಜೋಗಿಯು ಇಲಿಗಳನ್ನು ನಾಶ ಮಾಡಿದನು. ಮೂರು. ಜೋಗಿಗೆ ಇನಾಮು ಕೊಡಲು ತಿರಸ್ಕರಿಸಿದ ಜನರಿಗೆ ಯಾವ ಗತಿ ಉಂಟಾಯಿತು? ಜೋಗಿಯು ಕೊಳಲನ್ನು ಬಾರಿಸುತ್ತಾನೆ. ಆಗ ಗಂಡಸರು, ಹೆಂಗಸರು, ಮಕ್ಕಳು ಎಲ್ಲರೂ ಕೈಯಿಂದ ತಾಳ ಹಾಕುತ್ತಾ ಸಂತೆಯ ಮೈದಾನದಲ್ಲಿ ಕುಣಿಯುತ್ತಿದ್ದರು. ಆಗ ಕೆಲವರು ಹಾಡಲಿಕ್ಕೂ ತೊಡಗಿದರು. ಸಂತೆಯ ಮೈದಾನದಲ್ಲಿ ಬಹಳ ಗದ್ದಲವಾಯಿತು. ಕಡೆಗೆ ಎಲ್ಲರೂ ಹಾಡಿ ಹಾಡಿ ಗಂಟಲು ಆರಿತು, ಕಾಲುಗಳು ದಣಿದವು, ಮೈ ಮೇಲಿನ ಮೈ ಮೇಲಿಂದ ಬೆವರು ಸುರಿಯುತ್ತಿತ್ತು. ಆದರೂ ಕೊಳಲ ಜೋಗಿ ಕೊಳಲು ಬಾರಿಸುವುದನ್ನು ನಿಲ್ಲಿಸಲಿಲ್ಲ. ಜನರು ಹಾಡುವುದನ್ನು ಕುಣಿಯುವುದನ್ನು ನಿಲ್ಲಿಸಲಾರದೆ ಹೋದರು. ಮಕ್ಕಳು ಕಾಲು ಸೋತು ನೆಲದ ಮೇಲೆ ಬಿದ್ದವು. ಆದರೂ ಬಿದ್ದಲ್ಲಿಯೇ ಕೈ ಕೈಗಳಿಂದ ತಾಳ ಹಾಕುವುದನ್ನು ನೋಡಿ ಊರಿನ ಮುಖಂಡರು ನಿನ್ನ ಕೊಳಲು ಸಾಕು ಮಾಡು ಎಂದು ಕೈಗಳಿಗೆ ಗುಳ್ಳೆ ಎದ್ದಿತು, ಕಾಲುಗಳು ಸೋತು ಹೋದವು. ಈ ರೀತಿಯ ಗೊಂದಲ ಉಂಟಾಯಿತು. ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? ಒಡೆಯ, ನನ್ನ ಕೆಲಸ ತೀರಿತು, ನನ್ನ ಇನಾಮು ಕೊಡೋನಾಗಲಿ. ಈ ಮಾತನ್ನು ಕೊಳಲಜೋಗಿ ಊರಿನ ಗೌಡರಿಗೆ ಹೇಳಿದರು. ಎರಡು. ನಿನಗೆ ಹೊಟ್ಟೆ ತುಂಬ ಒಂದು ಊಟ ಸಿಕ್ಕಿದರೆ ಸಾಲದೆ? ಈ ಮಾತನ್ನು ಊರಿನ ಗೌಡ ಜೋಗಿಗೆ ಹೇಳಿದನು. ಮೂರು. ಸೈ ಸೈ ತಿರುಕನಿಗೆ ಅಷ್ಟೇ ಸಾಕು. ಈ ಮಾತನ್ನು ಊರಿನ ಜನರು ಜೋಗಿಗೆ ಹೇಳಿದರು. ನಾಲ್ಕು. ನಿನ್ನ ಕೊಳಲು ಸಾಕು ಮಾಡು ಮಹಾರಾಯ. ಈ ಮಾತನ್ನು ಊರಿನ ಜನರು ಜೋಗಿಗೆ ಹೇಳಿದರು. ಐದು. ಇನ್ನಾದರೂ ಆಡಿ ತಪ್ಪಬೇಡಿ. ಈ ಮಾತನ್ನು ಕೊಳಲಜೋಗಿ ಊರಿನ ಜನರಿಗೆ ಮತ್ತು ಗೌಡನಿಗೆ ಹೇಳಿದನು. ಭಾಷಾಭ್ಯಾಸ ಒಂದು. ಕೆಳಗಿನ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಕನಿಕರ. ನಾಯಿ ಹಳ್ಳದಲ್ಲಿ ಬಿದ್ದಿದ್ದನ್ನು ನೋಡಿ ನಾನು ಕನಿಕರಕ್ಕೆ ಒಳಗಾದೆನು. ಎರಡು. ಮೊರೆಯಿಡು. ಅಪಾಯದಲ್ಲಿ ಸಿಲುಕಿದ ಭಕ್ತರು ದೇವರಿಗೆ ಮೊರೆಯಿಡುವರು. ಮೂರು. ಉತ್ಸವ. ನಾನು ದೇವರ ಉತ್ಸವದಲ್ಲಿ ತೊಡಗಲು ಇಷ್ಟಪಡುತ್ತೇನೆ. ನಾಲ್ಕು. ನಿಶ್ಚಯಿಸು. ಹೆತ್ತವರು ತಮ್ಮ ಮಕ್ಕಳ ಬೇಕು ಬೇಡಿಕೆಗಳನ್ನು ನಿಶ್ಚಯಿಸುತ್ತಾರೆ. ಐದು. ಅವಾಂತರ. ಟ್ರಾಫಿಕ್ ನಿಲ್ದಾಣಗಳಲ್ಲಿ ಗಾಡಿಗಳ ಅವಾಂತರದಿಂದ ಜನರೆಲ್ಲರೂ ತೊಂದರೆಗೆ ಒಳಗಾದರು. ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಉಪಾಯ, ಅಪಾಯ, ಆಸೆ, ನಿರಾಸೆ, ಬೆಳಕು, ಕತ್ತಲು, ರಾತ್ರಿ, ಬೆಳಗ್ಗೆ, ಕಷ್ಟ, ಸುಖ. ಪದಗಳನ್ನು ಅರ್ಥಪೂರ್ಣ ಜೋಡಿಸಿ ಬರೆಯಿರಿ. ಹೊರಗೆ ಜೋಗಿ ಊರಿನ ಕೊಳಲನ್ನು ಹೋದನು ಬಾರಿಸುತ್ತ. ಜೋಗಿ ಕೊಳಲನ್ನು ಬಾರಿಸುತ್ತಾ ಊರಿನ ಹೊರಗೆ ಹೋದನು. ಎರಡು. ತರಿಸಿದರು ಇಲಿಗಳನ್ನು ಬೋನುಗಳನ್ನು ಹಿಡಿಯಬೇಕೆಂದು ಊರಿನವರು. ಇಲಿಗಳನ್ನು ಹಿಡಿಯಬೇಕೆಂದು ಊರಿನವರು ಬೋನುಗಳನ್ನು ತರಿಸಿದರು. ಮೂರು. ಕೊಳಲ ಜೋಗಿ ಇತ್ತು ಬಿದುರಿನ ಬಳಿಯಲ್ಲಿ. ಜೋಗಿ ಬಳಿಯಲ್ಲಿ ಬಿದಿರಿನ ಕೊಳಲು ಇತ್ತು.
ಫ್ರೆಂಡ್ಸ್, ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದ.